ಆ ನಾನು ಕೆಲವೊಂದ್ ಕಡೆ ವಿಚಾರ ಮಾಡಿದಂತ ಸಂದರ್ಭದಲ್ಲಿ ಅವರು ಇದನ್ನ ತಿರುಚಿ ಆ, ಮಾತಾಡಿರೋ ತಿರುಚಿದ್ರೆ ಪಾರ್ಟಿಯವರು ಅಂದ್ರೆ ವಿರೋಧ ಪಕ್ಷದವರು. ಆದ್ರೆ ಅದನ್ನ ನಿಜವಾದಂತ ಒಂದು ಕರೆಕ್ಟ್ ಆಗಿ ನೀವು ಅದನ್ನ ಯೋಚನೆ ಮಾಡ್ರಿ. ಆದ್ರೆ ಆತರ ಮಾತಾಡಿಲ್ಲ ಅನ್ನೋದನ್ನ ನನ್ನ ಗಮನಕ್ಕೂ ಬಂದಿದೆ. ಆದ್ರೆ ನಾನು ಆ ವಿಡಿಯೋ ಕಳಿಸಿ ಅಂತ ಹೇಳಿದ್ದೀನಿ. ಆ ವಿಡಿಯೋ ನೋಡೋವರೆಗೂ ನಮಗೂ ಅಷ್ಟೇನು ಆ ಗೊತ್ತಿಲ್ಲ. ಆದ್ರೆ ಏನು ಈ ದೇಶದಲ್ಲಿ ಇವತ್ತು ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಆಗಿದೆ ಅಂತ ಇಡೀ ದೇಶ ಎದ್ದೋಳಿದೆ. ಅದ್ರ ಪರವಾಗಿ ನಾವು ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಬಟ್ ಅದು ನಿಜಾಂಶ ಏನನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಮತ್ತೆ ಅವ್ರು ಒಂದ್ ಕಡೆ ಹೇಳ್ತಾರೆ, ಅವರು ಮಾತಾಡಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಈ ತರ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ರು ಅನ್ನೋ ಒಂದು ಮಾತು ಹೇಳಿಲ್ಲ. ಹೇಳಿದ್ರೆ ಇವತ್ತಿಷ್ಟು ಆಗ್ತಾ ಇರ್ಲಿಲ್ಲ ಅಂತ ಹೇಳಿದ್ರು. ಆದ್ರೆ ಯಾರೇ ಹೇಳಿದ್ರು ನಾನು ಕಾಂಗ್ರೆಸ್ ಹೇಳದೆ ಇರ್ಬೋದು, ಬಟ್ ಅಂಬೇಡ್ಕರ್ ಮಾತಾಡುವಾಗ ಪ್ರಜ್ಞೆಯಿಂದ ಮಾತಾಡ್ಬೇಕಂತ ನಾನು ಅನಿಸಿಕೆ. ಅದಕ್ಕೋಸ್ಕರ ನಾನು ಅಂಬೇಡ್ಕರ್ ಬಗ್ಗೆ ಅದಕ್ಕೆ
ಲೋಕಸಭೆಯಲ್ಲಿ ಅಮಿತ್
ಈ ಹೇಳಿಕೆಯನ್ನು ಸಮರ್ಥನೆ ಮಾಡ್ಕೊಂಡಿರ್ತಕ್ಕಂಥ
ಇದನ್ನ ಸುಧಾಕರ್ ಅವರು ಸಮರ್ಥನೆ ಮಾಡ್ಕೋತಾರೆ.
ಏನ್ ಹೇಳ್ತೀರಾ? ಸಮರ್ಥನೆ ಮಾಡ್ಕೊಳ್ಳುವಂತ ವ್ಯಕ್ತಿಗಳ ಬಗ್ಗೆ ಏನ್ ಹೇಳ್ತೀರಾ?
ನೀವು ಕೇಳಿಲ್ಲ ಅಂತ ಹೇಳ್ತಿದ್ದೀರಿ.
ಸುಧಾಕರ್ ಸಮರ್ಥನೆ ಮಾಡಿರೋ ವಿಚಾರ ನನ್ಗೆ ಗೊತ್ತಿಲ್ಲ. ಬಟ್ ಅಲ್ಲಿ ಅವರೆಲ್ಲ ಮಾತಾಡಿದ್ರೆ ನನ್ಗೆ ಗೊತ್ತಿಲ್ಲ, ನಾನು ನೋಡಿ ಇಲ್ಲ ಇದುವರೆಗೂ. ಆ ತರ ಆದ್ಮೇನಾದ್ರೂ ಮಾತಾಡಿ ಅದನ್ನ ಒಪ್ಕೊಳ್ಳೋಕಿದ್ರೆ ನಾವು ಅದನ್ನ ವಿರೋಧ ಮಾಡಕ್ ರೆಡಿ ಇದ್ದೀವಿ, ನಾವ್ ಇಲ್ಲ ಅಂತ ಹೇಳಿಲ್ಲ, ಆಯ್ತಲ್ವಾ? ಇಲ್ಲ ಅಂತ ಹೇಳ್ಬಿಟ್ಟು ಸುಧಾಕರೇ ಫೈನಲ್ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಕೆಲವೊಂದ್ ಟೈಮ್ ಬದಲಾವಣೆ, ಕೆಲವೊಂದು ಪರಿಸ್ಥಿತಿಗಳು ಬದಲಾವಣೆ ಆಗ್ತವೆ, ಆ ತರ ಬದಲಾವಣೆ ಆಗಿರ್ಬೋದು ಅಷ್ಟೇ ಬಿಟ್ರೆ ಇವತ್ತು ಅವರು ಅಂಬೇಡ್ಕರ್ನ ವಿರುದ್ಧ ಮಾಡಂಗಿದ್ರೆ ನಾವು ಅವ್ರ ವಿರುದ್ಧ ಮಾಡಕ್ ರೆಡಿ ಇದ್ದೀವಿ, ನಾವು ವಿರುದ್ಧ ಮಾಡಲ್ಲ ಅಂತ ಹೇಳಿಲ್ಲ. ಅದ್ನೇನಾದ್ರೂ ಆ ತರ ವಿರುದ್ಧವಾಗಿ ಮಾತಾಡಿ, ಇಲ್ಲ ಅಮಿತ್ ಶಾ ಕರೆಕ್ಟ್ ಆಗಿದ್ದಾರೆ ಅಂಬೇಡ್ಕರ್ ಹೇಳಿ ಆ ತರ ಮಾತಾಡಿಲ್ಲ ಅಂದ್ರೆ ನಾವು ಅದನ್ನ ಅದನ್ನೇ ಹೇಳಿದ್ದೀನಿ ನಾನು. ಆ ವಿಡಿಯೋ ನೀವು ಕಳಿಸಿ ನೋಡೋಣ, ನೀವು ಹೇಳ್ತಾ ಇದ್ದೀರಲ್ಲ ಅದ್ ಆ ತರ ಮಾತಾಡಿಲ್ಲ ಅನ್ನೋದನ್ನ ನೀವು ಕ್ಲಾರಿಫೈ ಮಾಡಿ. ನಾನು ಅಮಿತ್ ಸುಧಾಕರ್ಗೆ ಅಷ್ಟೇ ಹೇಳೋದು, ನೀವು ಆ ತರ ಇದ್ರೆ ಪಬ್ಲಿಕ್ ಹಾ ಅಮಿತ್ ಶಾ ಅವ್ರು ಮಾತಾಡಿರೋದು ಈ ತರ ಮಾತಾಡಲಿ, ನೀವು ನಿರೂಪಣೆ ಮಾಡಿ. ಅಲ್ಲ ಅಂದ್ರೆ ಏನು ಮನುವಾದ ಸರ್ಕಾರ ಇವತ್ತು ಅಂಬೇಡ್ಕರ್ ಬಗ್ಗೆ ಮತ್ತೆ ಯಾವಾಗಲೂ ಇವತ್ತು ಆರ್ ಎಸ್ ಎಸ್ ಇರ್ಬೋದು, ಬಜರಂಗ ದಳ ಇರ್ಬೋದು, ಎಲ್ಲರೂ ಸೇರ್ಕೊಂಡು ಏನೋ ಅಂಬೇಡ್ಕರ್ನ ಒಂದು ಕಡೆ ನಾಶ ಮಾಡಕ್ ಹೊರಟಿರೋದು ಈಗ ಗೊತ್ತಿರೋಂತ ವಿಚಾರ. ಇದಾಕಂದ್ರೆ ಆ, ಸುಮಾರು ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಡೀತಾ ಇತ್ತು, ಮತ್ತೆ ಎಪ್ಪತ್ತು ವರ್ಷಗಳ ಕಾಂಗ್ರೆಸ್ ಸರ್ಕಾರ ಕೂಡ ನಡ್ಕೊಂಡ್ ಬಂದಂತ ಸಂದರ್ಭದಲ್ಲಿ ಅಂಬೇಡ್ಕರ್ನ ಅವರೂ ಸಹ ನಮ್ಮನ್ನ ಅವಮಾನ, ಅಂಬೇಡ್ಕರ್ನ ಅವಮಾನ ಮಾಡಿದ್ದಾರೆ. ಸೋಲ್ಸಿ ವಿಧಾನಸೌಧಕ್ಕೆ ಬರುತ್ತೆ ಸಹ ಅಂತ ಅಂಬೇಡ್ಕರ್ಗೆ ಇದೇ ಒಂದು ಎಲ್ಲಾ ಪಾರ್ಟಿಗಳನ್ನು ಅವಮಾನ ಮಾಡ್ಕೊಂಡು ಇದ್ದಾರೆ. ಮತ್ತೆ ಏನು ನಾವು ಸಂವಿಧಾನ ಬದಲಾವಣೆ ಮಾಡ್ತೀವಂತ ಅವ್ರ ಕೈಯಲ್ಲಿ ಆಗೋದಿಲ್ಲ, ಆದ್ರೂ ಸಂವಿಧಾನ ಬದಲಾವಣೆ ಮಾಡಕ್ಕಾಗಲ್ಲ. ಅಂಬೇಡ್ಕರ್ನು ಯಾರು ಆ ದಯವಿಟ್ಟು ನೀವು ಅದನ್ನ ಈಗ ಏನು ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ ಸಂವಿಧಾನ, ಆ ಸಂವಿಧಾನ ಪರವಾಗಿ ಕೆಲಸ ಮಾಡ್ಬೇಕು. ಮಾಡಿದಾಗ ನಿಮ್ ಪಾರ್ಟಿ ಉಳ್ಕೊಳ್ಳುತ್ತೆ, ಇಲ್ಲ ಅಂದ್ರೆ ಉಳ್ಕೊಳ್ಳಲ್ಲ ಅಂತ ನಾನು ನಿಮ್ ಮೂಲಕ ಹೊರಗಡೆ.
ದಲಿತ ಸಂಘಟನೆ
ರಾಜ್ಯದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಇದ್ದಂತ ಸಂದರ್ಭದಲ್ಲಿ ಎಪ್ಪತ್ತು ದಶಕದ ಒಂದೇ ಇದು ತಪ್ಪು. ಯಾಕಂದ್ರೆ ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲಾ ಜನಾಂಗಗಳಲ್ಲೂ ಎಲ್ಲಾ ಕ್ಯಾಸ್ಟ್ಗಳಲ್ಲೂ ಇವತ್ತು ಸುಮಾರು ಟೀಮ್ಗಳಿದೆ, ಲೀಡರ್ಗಳಿದ್ದಾರೆ. ಆದ್ರೆ ದಲಿತರಲ್ಲಿ ಲೀಡರ್ಶಿಪ್ ಇರ್ಲಿಲ್ಲ. ಇವತ್ತು ಪ್ರತಿಯೊಂದು ಕಡೆನೂ ಇವತ್ತು ಲೀಡರು ಒಂದು ನಾಯಕತ್ವವನ್ನ ಬೆಳೆಸ್ಕೊಂಡು ಇವತ್ತು ಮಾಡ್- ಮಾಡ್ತಾ ಇದ್ದಾರೆ. ನಮಗ್ ಸಂತೋಷ. ಹಾಗಂತ ಹೇಳ್ಬಿಟ್ಟು ನಾವು ವಿಂಗಡಣೆ ಆಗಿಲ್ಲ. ಸಮಯ ಬಂದಾಗ ನಾವೆಲ್ಲರೂ ಒಂದಾಗೆ ಆಗ್ತೀವಿ. ಮತ್ತೆ ಈ ಸಮಾಜ ಮತ್ತೆ ಕೆಲವು ಸ್ಥಿತಿಲಿದ್ದೀವಿ. ಮತ್ತೆ ಸಮಸ್ಯೆಗಳಿಂದ ಆ, ವಿಂಗಡಣೆ ಆಗಿರ್ಬೋದು, ಆದ್ರೆ ಇಶ್ಯೂ ಬಂದಾಗ ಎಲ್ರು ಒಂದಾಗ್ತೀವಿ. ನಿಮ್ಗೆ ಗೊತ್ತಿದೆ. ಯಾಕಂದ್ರೆ ಏನು ಇಲ್ಲಿ ವಿಂಗಡಣೆಗಳಾಗಿರೋದ್ರಿಂದ ಒಬ್ಬೊಬ್ರು ಒಂದೊಂದ್ ಕಡೆ ಅವರವ್ರ ಇಷ್ಟಾನುಸಾರ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಇವತ್ತು ಮಾಡ್ತಾ ಇದೀವಿ ಅಷ್ಟೇ. ಯಾವತ್ತು ವಿಂಗಡಣೆಗಳಾಗೋದಿಲ್ಲ, ಒಂದಾಗ್ತೀವಿ. ಅದನ್ನ ರಾಜಕೀಯ ಪಕ್ಷದವ್ರು ಅರ್ಥ ಕಂಡಾಗ ಮಾತ್ರ ಇದಕ್ಕೆ ನಮ್ಗೆ ಬೆಲೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮಲ್ಲಿ.